ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ರಾಜ್ಯ ಸರ್ಕಾರದ ಸಾಧನೆಗಳನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಜಾರಿ ಮಾಡುವ ಉದ್ದೇಶದ ಜೊತೆಗೆ ಕಾರ್ಯಕರ್ತರಲ್ಲಿ ಹುರುಪು ಹೆಚ್ಚಿಸುವ ಉದ್ದೇಶದಿಂದ ಕೆ.ಪಿ.ಸಿ.ಸಿ ವತಿಯಿಂದ ಸರ್ಕಾರದ ನಡೆ ಕಾರ್ಯಕರ್ತರ ಕಡೆ ಕಾರ್ಯಕ್ರಮವನ್ನು 8-4-2025 ಮಂಗಳವಾರದಂದು ಹಮ್ಮಿಕೊಳ್ಳಲಾಗಿತ್ತು. ಇದರ ಹಿನ್ನೆಲೆ Molakalmuru ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ತಾಲೂಕಿನ ದೇವಸಮುದ್ರ ಪರಮೇಶ್ವರಪ್ಪ ತಾತ ಚೌಕಿ ಮಠದ ಆವರಣದಲ್ಲಿ ಸರ್ಕಾರದ ನಡೆ ಕಾರ್ಯಕ್ರಮದ ಕಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಾಲೂಕಿನ ಜನಪ್ರಿಯ ಹಿರಿಯ ಶಾಸಕರಾದ ಎನ್ ಗೋಪಾಲಕೃಷ್ಣರವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮವನ್ನು ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಿ ಸುಧಾಕರ್ ಅವರು ಉದ್ಘಾಟಿಸಿದರು. ವರದಿಗಾರರು ರುದ್ರೇಶ್, A2Z TV, Molakalmuru.
ಈ ಕಾರ್ಯಕ್ರಮ ಅನುಷ್ಠಾನ ಮಾಡಿದ್ವಿ ನಾವು. ಬಹಳಷ್ಟು ಜನ ಹಿರಿಯರೆಲ್ಲ ಬಂದಿದ್ದಾರೆ, ಎಲ್ಲರೂ ಕೆಳಗೆ ಕೂತಿದ್ದಾರೆ. ನನಗೆ ನೋಡಿದ್ರೆ ನನಗೇ ನಾಚಿಕೆ ಆಗ್ತಾ ಇದೆ. ಇವರೆಲ್ಲರೂ ಸರಸಮಾನವಾಗಿರ್ತಕ್ಕಂಥ ವ್ಯಕ್ತಿಗಳೆಲ್ಲರೂ ಕೆಳಗೆ ಕೂತ್ಕೊಂಡು ನಾವು ಮ್ಯಾಗ್ಲಿಂದ ನಿಮ್ಮನ್ನು ನೋಡ್ತಕ್ಕಂಥ ಪರಿಸ್ಥಿತಿ. ಒಂದು ಕಡೆ ನಮ್ಗೆ ನಾಚಿಕೆ ಕೂಡ ಆಗ್ತಾ ಇದೆ ಆ ವಿಚಾರದಲ್ಲಿ. ನಾನೇನು ಮಾಡ್ಬೇಕಾಗ್ತದೆ, ಕೆಳಗಡೆ ಹಾಕೊಂಡು ಚೇರ್ಗಳು ಹಾಕೊಂಡು ಮಾತಾಡೋಕ್ಕೂ ಆಗೋದಿಲ್ಲ, ಬಿಡೋಕ್ಕೂ ಆಗೋದಿಲ್ಲ. ಅದಕ್ಕೆ ಅನ್ಯತಾ ದಯವಿಟ್ಟು ಯಾರು ಕೂಡ ನಮ್ಮ ಮೇಲೆ ಕೇಳೋಬಗ್ಗೆ ಸ್ವಲ್ಪ ನಾವು ಮಾತಾಡಬೇಕು. ಕಾರ್ಯಕರ್ತರಿಗೆಲ್ಲನೂ ಒಕ್ಕೂರ್ಲ ಕೂಗನ್ನು ಪ್ರತಿಯೊಬ್ಬ MLA ಕೂಡ ನಾವು ಅವತ್ತೆಲ್ಲ ಗಲಾಟೆ ಮಾಡಿದ್ದಾರೆ. ಅದಕ್ಕೆ ಅವರು ಒಂದೊಂದು ಗ್ರಾಮ ಒಂದೊಂದು ಮನೆಗೆ ಕೊಡ್ತಕ್ಕಂಥ ಯೋಜನೆಗಳು ನಾವು ಸಮರ್ಪಕವಾಗಿ ಕೊಟ್ಟಿದ್ವಿ. ಅದು ಕೊಟ್ಟಿರ್ತಕ್ಕಂಥದ್ದೇ ಒಂದು ದೊಡ್ಡ ಸಾಧನೆ. ಅದನ್ನು ಕೊಡ್ತಕ್ಕಂಥದಕ್ಕೆ ಸಂತೋಷ ಪಡ್ಬೇಕು. ಯಾಕಂದ್ರೆ ಈ ಬಡಕಾಲದಲ್ಲಿರ್ತಕ್ಕಂಥ ಬಡ ಜನಗಳಿಗೆ ಮಧ್ಯದಲ್ಲಿ ಯಾವುದೋ ಒಂದು ಸಹಕಾರಿಯಾಗಿ ನಾವು ನಿಂತಿದ್ವಿ, ಮಾಡ್ತಾ ಇದ್ವಿ ಅಂತ ಹೇಳ್ಬಿಟ್ಟು ಹೇಳ್ತಕ್ಕಂಥ ಕೆಲಸ ನಾವು ಮಾಡ್ರಿ ಅಂತೇಳಿ ನಮಗೆ ಹೇಳಿದ್ರು. ಅದು ನಾವು ಕಾರ್ಯಕರ್ತರ ಮೂಲಕ ಹೇಳ್ತಾ ಇದ್ವಿ. ಖಂಡಿತವಾಗ್ಲೂ ಕೂಡ ಎಲ್ರಿಗೂ ಒಳ್ಳೇದೇ ಒಳ್ಳೇದೇ ಹಾಗೇ ಆಗುತ್ತೆ ಅನ್ನೋದು ಒಂದು ನನಗೆ ಆಶಾಭಾವನೆ ನನಗೆ. ಹೀಗಾಗಿ ಯಾರು ಕೂಡ ಆತರ ಪಡ್ತಕ್ಕಂಥದ್ದು, ಗಾಬರಿ ಪಡ್ತಕ್ಕಂಥದ್ದು, ಅನ್ಯತಾ ಭಾವಿಸ್ತಕ್ಕಂಥ ಕೆಲಸ ದಯವಿಟ್ಟು ದೂರ ಮಾಡಿ. ಎರಡನೇದಾಗಿ ಗಂಗಾ ಕಲ್ಯಾಣ ನಿಮಗೆ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶ ಖಂಡಿತವಾಗ್ಲೂ ನಮ್ಮಲ್ಲಿಲ್ಲ. ಹೈಕಮಾಂಡ್ ಸಂದೇಶಗಳು, ಕೆಪಿಸಿಸಿ ಆದೇಶಗಳು, ಇವೆಲ್ಲದರ ಹಿನ್ನೆಲೆಯಲ್ಲಿ ನಮ್ಮ ಸುಧಾಕರ್ ಅವರು ಮಂತ್ರಿಯವರು ಕೂಡ ಸ್ಪೆಷಲ್ ಆಗಿ ಪ್ರತಿ ಜಿಲ್ಲೆಯಲ್ಲಿ ಕೂಡ ಅವ್ರ ಜಿಲ್ಲೆಯ ಮಂತ್ರಿಗಳೆಲ್ಲ ಇನ್ಚಾರ್ಜ್ ತಗೊಂಡು ಪ್ರತಿ ತಾಲೂಕಿನಲ್ಲಿ ಕೂಡ ಈ ಕಾರ್ಯಕ್ರಮಗಳು ಮಾಡಬೇಕು.
ಈ ವರ್ಷದಿಂದ ಸರ್ಕಾರ ಪಿಕಪ್ ಆಗುತ್ತೆ. ಆರ್ಥಿಕವಾಗಿ ಏನು ನಾವು 58,000 ಕೋಟಿ ಖರ್ಚು ಮಾಡ್ತಾ ಇದ್ದೀವಿ, ಈಗ ನಾವು ಸ್ಟ್ರೀಮ್ಲೈನ್ ಮಾಡಲಿಕ್ಕೆ ಈ ವರ್ಷದಿಂದ ನಮಗೆ ಆರ್ಥಿಕವಾಗಿ ಸುಧಾರಣೆ ಕಾಣ್ತಕ್ಕಂಥ ಬೆಳಕು ಈಗ ಕಾಣ್ತಾ ಇದೆ. ಅದರಿಂದ ಈಗಾಗಲೇ ಕಳೆದ ಮೊನ್ನೆ ಸಂಪುಟ ಸಭೆಯಲ್ಲಿ ಏನು ಬೋರ್ವೆಲ್ಗಳನ್ನು ಈ ಬಾರಿ ಅತಿ ಹೆಚ್ಚನ್ನು ಕೊಡಬೇಕು ಅನ್ನೋ ಒಂದು ತೀರ್ಮಾನ ಕೂಡ ಸರ್ಕಾರ ತಗೊಂಡಿದೆ ಅನ್ನೋ ಮಾತನ್ನ ನಿಮ್ಮೆಲ್ಲರ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೀಗಾಗಲೇ ನಿಮ್ಗೆ ಗೊತ್ತಿದೆ, ನಾವು ಮೊನ್ನೆ 2 ರೂಪಾಯಿ ಡೀಸೆಲ್ ಮಾಡಿದ ತಕ್ಷಣವೇ ಕೇಂದ್ರ ಸರ್ಕಾರ 2% ಸುಂಕ ಜಾಸ್ತಿ ಮಾಡಿದ್ರು. 50 ರೂಪಾಯಿ ಸಿಲಿಂಡರ್ಗಳನ್ನ ನೇರವಾಗಿ ಹೊಡೆತ ಬೀಳ್ತಕ್ಕಂಥದ್ದು ಗ್ರಾಹಕರಿಗೆ ನೇರವಾಗಿ. ನಾವು ಪೆಟ್ರೋಲ್ ಡೀಸೆಲ್ ಯಾರ್ದೋ ಜೋಬಿಂದ ಖರ್ಚಾಗಿ ಕೊನೆಗೆ ಗ್ರಾಹಕರಿಗೆ ಬೀಳುತ್ತೋ, ಕೊನೆಗೆ ಅದು ಯಾವ ರೀತಿಯ ಬರುತ್ತೋ ಅದು. ಆದರೆ ಕೇಂದ್ರ ಸರ್ಕಾರ ನೇರವಾಗಿ ಗ್ರಾಹಕರಿಗೆ ಜೋಬಿಗೆ ಕೈ ಹಾಕಿದೆ. ನೇರವಾಗಿ 4.5 ಲಕ್ಷ ಕೋಟಿ ಕಟ್ತೀವಿ karnataka ದಿಂದ, 4,50,000 ಕೋಟಿ ಪ್ರತಿ ವರ್ಷ ಕೇಂದ್ರ ಸರ್ಕಾರ ನಮ್ಮ karnataka ರಾಜ್ಯ ಸರ್ಕಾರ ಜನತೆ ಹಣ ತಗೊಳ್ತಾ ಇದೆ. ನಮಗೆ ಯಾವುದೇ ಯೋಜನೆಗೆ ಅಪರ ಭದ್ರಾಗೆ 5,300 ಕೋಟಿ ಕೊಡ್ತೀವಿ ಅಂದ್ರು, ಕೊಡಲಿಲ್ಲ. ಗೋಗರ್ದ್ವಿ, ಬಜೆಟಲ್ಲಿ ಆಶ್ವಾಸನೆ ಕೊಟ್ಟಿದ್ರು, ಅದು ಕೊಡಲಿಲ್ಲ. MP ಅವರು ಚುನಾವಣೆ ಸಂದರ್ಭದಲ್ಲಿ ಮಾತು ಕೊಟ್ಟರು, ನಾನು ಗೆದ್ದ ತಕ್ಷಣ ನಾನು 3 ತಿಂಗಳಲ್ಲಿ ರಿಲೀಸ್ ಮಾಡಿಸ್ತೀನಿ ಅಂದರು. 3 ತಿಂಗಳ ವರ್ಷ ಆಯಿತು. ಈ ರೀತಿಯಾಗಿ ಬಿಜೆಪಿ ಏನಂದ್ರೆ ಸುಳ್ಳು ಪ್ರಚಾರ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.